ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ ಮಾಧ್ಯಮ ಮಿತ್ರರಿಗೆ ಈ ಕಾರ್ಯಕ್ರಮನ ವೀಕ್ಷಿಸ್ತಿರೋ ಎಲ್ಲ ಪ್ರೇಕ್ಷಕರಿಗೆ ಎಲ್ರಿಗೂ ನಮಸ್ಕಾರ ನಿರ್ಮಾಣದಿಂದ ವಿದ್ಯಾಪತಿ ಚಿತ್ರಕ್ಕೆ ಟ್ರೈಲರ್ ಲಾಂಚ್ಗೆ ಪ್ರೇರಣಾ ಪತಿಯನ್ನು ಕರೆದಿದ್ದಕ್ಕೆ ಇಡೀ ಎಂಟೈರ್ ಟೀಮ್ಗೆ ಥ್ಯಾಂಕ್ ಯು ಸೋ ಮಚ್ ಈ ಚಿತ್ರ ತುಂಬಾನೇ ಸೇಫ್ ಹ್ಯಾಂಡ್ಸ್ ಅಲ್ಲಿ ಇದೆ ಏನಕ್ಕೆ ಅಂದ್ರೆ ಯೋಗಿ ಸರ್ ಕಾರ್ತಿಕ್ ಸರ್ ಸ್ಟುಡಿಯೋಸ್ ರಿಲೀಸ್ ಮಾಡ್ತಾ ಅಂದ್ರೆ ಥಿಯೇಟರ್ ಸೆಟ್ ಅಪ್ ಡೆಫಿನೆಟ್ಲಿ ಪ್ರಾಮಿಸಿ ಆಗಿರುತ್ತೆ ಈ ಚಿತ್ರ ಏಪ್ರಿಲ್ ಹತ್ತನೇ ತಾರೀಕು ಬಿಡುಗಡೆ ಆಗ್ತಾ ಇದೆ ದಯವಿಟ್ಟು ಇವರು ಚಿತ್ರವೊಂದರಿಗೋಗಿ ಚಿತ್ರ ನೋಡಿ ತುಂಬಾನೇ ಚೆನ್ನಾಗಿರುತ್ತೆ ಯಾಕಂದ್ರೆ ಎಂಟರ್ಟೈನ್ಮೆಂಟ್ ಅಂತ ಡೆಫಿನೆಟ್ಲಿ ಇದೆ ಈ ಚಿತ್ರದಲ್ಲಿ ನಾಯಕ ನಟರಾಗಿ ನಾಗಭೂಷಣ್ ಸರ್ ಅವರು ಆಕ್ಟ್ ಮಾಡಿದ್ದಾರೆ ಇವ್ರದು ಆಲ್ಮೋಸ್ಟ್ ಎಲ್ಲಾ ಚಿತ್ರನೂ ನೋಡಿದ್ವಿ ಎಸ್ಪೆಷಲಿ ಹನಿಮೋನ್ ಹನಿಮೂನ್ ನೋಡ್ದಾಗಲ್ಲ ಯಾವಾಗ ಹನಿಮುಂಟು ಹನಿಮುಂಟು ಅಂತ ಟು ಬಗ್ಗೆ ಕೇಳ್ತಾ ಇದ್ದಟ್ಟ ಚಿತ್ರ ನೋಡಿದೆ ಮತ್ತೆ ಟಗರು ಪಲ್ಯ ನೋಡಿದೆ ನಾಗಭೂಷಣ್ ಸರ್ ಇಸ್ ವರ್ಸೆಟೈಲ್ ಆಕ್ಟರ್ ಅಂತ ಹೇಳಿದ್ರು ತಪ್ಪಿಲ್ಲ ಈ ಸಿನಿಮಾ ಟ್ರೈಲರ್ ಅಲ್ಲೂ ಅಷ್ಟೇ ತುಂಬಾನೇ ಅನ್ಸ್ತಾ ಇದೆ ಅಂದ್ರೆ ಹ್ಯೂಮರಸ್ ಆಗಿದೆ ಡೆಫಿನೆಟ್ಲಿ ಇದು ಒಂದು ಒಳ್ಳೆ ಎಂಟರ್ಟೈನರ್ ಆಗುತ್ತೆ ಅಂತ ಒಂದು ನಂಬಿಕೆ ನನಗಿದೆ ಆ್ಯಂಡ್ ಹೀರೋಯಿನ್ ಆಗಿ ಮಲೈಕಾ ಮ್ಯಾಮ್ ಅವರು ಆ್ಯಕ್ಟ್ ಮಾಡಿದ್ದಾರೆ ಉಪಾಧ್ಯಕ್ಷದಲ್ಲಿ ಅವ್ರ ಆ್ಯಕ್ಟಿಂಗ್ ನೋಡಿದೆ ಇವಾಗ ಎರಡನೇ ಚಿತ್ರ ಸೊ ನಿಮಗೂ ಕೂಡ ಆಲ್ ದಿ ಬೆಸ್ಟ್ ಮೇಡಮ್ ಆ್ಯಂಡ್ ಶ್ರೀವತ್ಸ ಅವರು ಒಳ್ಳೆ ಟೈಮಿಂಗ್ ಬ್ರಾ ಸೂಪರ್ ಶಿವತ್ಸ ಮಾಡಿದರೆ ಮತ್ತೆ ಧರ್ಮ ಸರ್ ಮಾಡಿದರೆ ನಮ್ಮ ಪೂರ್ಣಚಂದ್ರ ಸರ್ ಮಾಡಿದ್ದಾರೆ ಅವರು ತುಂಬ ಇದು ಮರ್ಯಾದೆ ಪ್ರಶ್ನೆ ಚಿತ್ರ ನೋಡಿದೆ ಸೂಪರ್ ಆಲ್ ದ ವೆರಿ ಬೆಸ್ಟ್ ಅಂಡ್ ನಿಮ್ಮದು ಎಕ್ಕ ಸಾಂಗ್ ಎಕ್ಸ್ಟ್ರಾಡಿನರಿ ಸೂಪರ್ ಆಗಿದೆ ಸೊ ನಮಗೆ ಖುಷಿ ವಿಚಾರ ಏನು ಅಂದ್ರೆ ಎಲ್ಲರೂ ಅಂದ್ರೆ ನನಗೆ ನಮ್ಮ ಅಂಕಲ್ ನೆನಪಾಗ್ತಾರೆ ಅಂಡ್ ರವಿಚಂದ್ರನ್ ಸರ್ ವ್ಯಕ್ತಿತ್ವದಲ್ಲಿ ಯಾಕೆಂದ್ರೆ ಅಲ್ಲಿ ದುಡಿದು ಕೆರೆ ನೀರನ್ನು ಕೆರೆಗೆ ಅಂತಾರಲ್ಲ ಸೊ ಥರ ನಮ್ಮ ಪೀಳಿಗೆಯಲ್ಲಿ ನಮ್ಗಳ ಜೊತೆ ಇರೋದು ಧನಂಜಯ ಅವರು ಮೇಲೆ ಇನ್ವೆಸ್ಟ್ ಮಾಡ್ತಾರೆ ಸೊ ತರ ಒಳ್ಳೆ ಮನಸ್ಸು ಒಳ್ಳೆ ವ್ಯಕ್ತಿತ್ವ ಇರೋ ವ್ಯಕ್ತಿ ಧನಂಜಯ ಅವ್ರಿಗೆ ಒಳ್ಳೇದಾಗೆ ಆಗತ್ತೆ ಯಾಕೆಂದ್ರೆ ಈಸ್ ರಿಯಲ್ ಎಲ್ಲೂ ಆರ್ಟಿಫಿಷಿಯಲ್ ಆಗಿಲ್ಲ ಸೊ ಇವ್ರಿಗೆ ಒಳ್ಳೇದ್ ಆಗ್ಲೇಬೇಕು ಒಳ್ಳೇದಾಗ್ಬೇಕು ಅಂದ್ರೆ ಎಲ್ಲ ಕನ್ನಡ ಕಲಾಭಿಮಾನಿಗಳು ದಯವಿಟ್ಟು ಚಿತ್ರ ನೋಡಿ ಆಶೀರ್ವಾದ ಮಾಡಿ ಆ್ಯಂಡ್ ಡೈರೆಕ್ಷನ್ ಮಾಡಿರೋದು ಇಶಾನ್ ಅಂಡ್ ಹಸೀನ್ ಅವರು ಸೊ ನಿಮ್ಮಿಬ್ಬರಿಗೂ ಆಲ್ ದ ವೆರಿ ಬೆಸ್ಟ್ ಇಕ್ಕಟ್ಟು ಚಿತ್ರ ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ ನಾನು ನೋಡಾದ್ಮೇಲೆ ನಾನು ಎಂಟಿಂಗ್ ಫೋರ್ಸ್ ಮಾಡಿ ತೋರಿಸಿದ್ದೆ ಚಿತ್ರ ಸೊ ನಮ್ಮ ವಿದ್ಯಾಪತಿ ವಿದ್ಯಾಪತಿ ಒಳ್ಳೇದಾಗ್ಲಿ ಆಲ್ ದ ವೆರಿ ಬೆಸ್ಟ್ ಏಪ್ರಿಲ್ ಹತ್ತನೇ ತಾರೀಕು ಆಗಿಲ್ಲ ಅಂದ್ರೂ